ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ನೆನಪದಲ್ಲಿ ಅವರನ್ನು ನೆನೆಯುತ್ತಾ ಇವತ್ತಿನ ದಿವಸ ನಮ್ಮ ಕೆ ಜಿ ಎಫ್ ಚಲವಾದಿ ಮಹಾಸಭಾ ಸಂಘಟನೆ ವತಿಯಿಂದ ನಾವಿಲ್ಲಿ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲೆ ಹಾಕುವ ಮೂಲಕ ಇವತ್ತು ಇಲ್ಲಿ ಬಂದು ಎಲ್ಲರೂ ಮೌನಾಚರಣೆ ಮಾಡ್ತೇವೆ.
ಒಂದ್ ನಿಮಿಷ ಕಾಲ ಮೌನಾಚರಣೆ ಮಾಡ್ಬಿಡೋಣ.
ಭಾವಚಿತ್ರಗಳಿಗೆ ಪುಷ್ಪಮಾಲ ಹಾಕುವುದ್ರ ಮೂಲಕ ಮತ್ತು ಜ್ಯೋತಿ ಬೆಳಗಿಸುವುದು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದ ಬಡ ದಲಿತ ಕುಟುಂಬಗಳಿಗೆ ಆದರ್ಶವಾಗಿ ನಿಂತು ಹೋರಾಡಿದಂಥ ವ್ಯಕ್ತಿ ನಮ್ಮನ್ನು ಬಿಟ್ಟೋದಂಥ ದಿವಸ. ಮತ್ತೊಂದು ಇಡೀ ದೇಶಕ್ಕೆ ಮಹಿಳೆಯರಿಗೆ ಒಂದು ಗೌರವ ತಂದುಕೊಟ್ಟಂಥ ದಿನ ಮತ್ತು ದೇಶದಂತ ನಮಗೆ ಒಂದು ಓಟು ಹಕ್ಕನ್ನು ಕೊಟ್ಟಂಥವರು ಡಾಕ್ಟರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ನಾವು ಈ ಒಂದು ದಿವಸ ಈ ಒಂದು ಬಟ್ಟೆ, ಈ ಒಂದು ಶಾಲು ಹಾಕೊಂಡು ನಿಂತ್ಕೊಳ್ಬೇಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಧೈರ್ಯ, ಒಂದು ಉತ್ಸವ ಕೊಟ್ಟಂತ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಸ್ತಾ ಇವತ್ತಿನ ದಿವಸ ನಾವಿಲ್ಲಿ ನಿಂತ್ಕೊಂಡಿದೀವಿ. ಆದ್ರೆ ಅವರು ನಮ್ಮ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಇಡೀ ದೇಶದಂತ ಜನರು ಮಾತನಾಡ್ತಾರೆ. ಆದ್ರೆ ಎಲ್ಲಿ ಹೋಗಿದ್ದಾರೆ? ಇಲ್ಲೇ ನಮ್ಮಲ್ಲೇ ನಿಲ್ಸಿದ್ದಾರೆ, ನಮ್ಮ ಜೊತೆ ಜೊತೆಯಲ್ಲಿ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲೇ ನಿಂತ್ಕೊಂಡಿದ್ದಾರೆ. ಅವರು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತ ನಾನು ಇವತ್ತಿನ ದಿವಸ ಭಾವ ಭಾವಿಸ್ತಾ ಇದ್ದೀನಿ. ಮತ್ತು ಒಂದು ಹೆಣ್ಣು ಮಗಳು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಒಂಟಿಯಾಗಿ ಮನೆ ಸೇರ್ಕೊಳ್ಬೇಕು ಸೇರ್ಕೊಳ್ಬೇಕು ಅದಕ್ಕಾಗಿ ಒಂದು ಧೈರ್ಯ ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದು ವಿದ್ಯೆ ನೀವು ಕಲಿತರೆ ಮುಂದೊಂದು ದಿವಸ ನೀವೊಂದು ಕ್ವಶನ್ ಮಾಡೋಕ್ಕಾಗ್ಲಿ, ನೀವು ಒಂದು ಒಂದು ಧೈರ್ಯದಿಂದ ಇನ್ನೊಬ್ಬರಿಗೆ ಒಂದು ಸಪೋರ್ಟ್ ಮಾಡಿ, ಒಂದು ಮಹಿಳೆಯರು ಎಲ್ಲಾದ್ರೂ ತೊಂದರೆಯಲ್ಲಿದ್ದಂಥ ಸಂದರ್ಭದಲ್ಲಿ ನೀವು ಹೋಗಿ ಅಲ್ಲಿ ನಿಂತ್ಕೊಂಡು ಒಂದು ಹೋರಾಟದ ಮೂಲಕ ಅವ್ರಿಗೊಂದು ನ್ಯಾಯ ಕೊಡಿಸ್ ಕೊಡಿಸೋಂಥ ಧೈರ್ಯವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಆದರ್ಶಗಳು ಸುಮಾರು ಬೇಕಾದಷ್ಟಿದಾವೆ. ಅವರ ಆದರ್ಶಗಳನ್ನು ಇಟ್ಕೊಂಡು ಮುಂದೆ ಎಂದೆಂದೂ ಯಾರೇ ಬಡವರಿಗಾಗ್ಲಿ, ಯಾರೇ ನೊಂದ ವ್ಯಕ್ತಿಗಳಾಗ್ಲಿ, ನಮ್ಮಲ್ಲಿ ಬಂದಂತವ್ರಿಗೆ ಡಾಕ್ಟರ್ ಬಾಬಾ.
ಈ ಡಿಸೆಂಬರ್ ಆರು ಇವತ್ತು ಎಂದಿನಂತೆ ಪ್ರತಿ ವರ್ಷನೂ ನಾವು ಇಲ್ಲಿ ದೀಪ ದೀಪವನ್ನ ಹಚ್ಚಿ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ತಾ ಇದೀವಿ. ಅವ್ರಿಗೆ ಒಂದ್ ನಿಮಿಷ ಕಾಲ ಮೌನಾಚರಣೆ ಮಾಡಿ ಅವ್ರಿಗೆ ಏನ್ ಗೌರವ ಸಲ್ಲಿಸಬೇಕು ಅದನ್ನ ಪ್ರತಿ ವರ್ಷ ಸಲ್ಲಿಸಿದಂಗೆ ಈ ವರ್ಷನೂ ಸಲ್ಲಿಸಿದೀವಿ. ಪ್ರತಿ ನಿಮಿಷಕ್ಕೂ ನಮ್ಮ ದೇಶದಲ್ಲಿ ಯಾರಿಗಾದ್ರೂ ಏನು ಗೌರವ ಸಿಗ್ತಾ ಇದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರಿಗೆ. ಅವ್ರನ್ನ ನಾವು ಒಂದ್ ಸಮದ ಸಮುದಾಯಕ್ಕಲ್ದೆ ನಮ್ಮ ವಿಶ್ವವನ್ನೇ ಅವರು ಹೆಸರಾದಂತವ್ರು. ಅವ್ರಿಗೆ ಎಲ್ಲಿ ಎಲ್ಲಾ ಕಡೆನೂ ಗೌರವ ಸಲ್ಲಿಸ್ತಾ ಇದ್ದಾರೆ. ಇದೇ ರೀತಿ ನಾವು ಮುಂದೆ
Incoming voice call from Manju Pathru on.
ಇವತ್ತು ಡಿಸೆಂಬರ್ ಆರನೇ ತಾರೀಕು ನಮ್ಮ ಬಾಬಾ ಸಾಹೇಬರು ಪರಿನಿರ್ವಾಣ ದಿನ. ನಾವು ಪ್ರತಿ ವರ್ಷನೂ ನಮ್ಮ ಬಾಬಾ ಸಾಹೇಬರಿಗೆ ಪರಿನಿರ್ವಾಣ ದಿನದಂದು ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಾವು ಇವತ್ತಿನ ದಿನ ನಾವು ಕಪ್ಪು ದಿನ, ನಾವು ಒಂಥರ ದುಃಖದ ದಿನ ಅಂತಾನೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲೇ ಒಬ್ಬ ಜ್ಞಾನಿ ಇವತ್ತು ಪರಿನಿರ್ವಾಣ ದಿನದಂದು ಸುಮಾರು ನೂರ ಮೂವತ್ತು ರಾಷ್ಟ್ರಗಳು ಧ್ವಜವನ್ನ ಅರ್ಧಕ್ಕೆ ಆರಿಸಿ ಎಲ್ಲ ಶೋಕಾಚರಣೆಯನ್ನ ಮಾಡ್ತಾರೆ. ಯಾಕಂತಂದ್ರೆ ಇಡೀ ನಮ್ಮ ಪ್ರಪಂಚದಲ್ಲೇ ವಿಶ್ವಜ್ಞಾನಿ ಅಂತ ಅನ್ಸ್ಕೊಂಡಿರ್ತಕ್ಕಂಥ ನಮ್ಮ ಬಾಬಾ ಸಾಹೇಬರು ಪರಿನಿರ್ವಾಣ ದಿನ. ಆದ್ರಿಂದ ನಾವೆಲ್ಲ ಇಲ್ಲಿ ಬಂದು ಬಾಬಾ ಸಾಹೇಬರಿಗೆ ನಮನಗಳನ್ನ ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್.
ಇವತ್ತು ನಮ್ಮ ಭಾರತ ದೇಶದ ಅತ್ಯುತ್ತಮವಾದ ಬಾಬಾ ಸಾಹೇಬ್ ಅವರ ಸಂವಿಧಾನದ ಶಿಲ್ಪಿ, ಸಂವಿಧಾನದ ಸೂರ್ಯ ಡಿಸೆಂಬರ್ ಆರರಂದು ನಮಗೆ ಒಂಥರ ಇಡೀ ಜಗತ್ತಲ್ಲೇ ಒಂದು ಶ್ರೇಷ್ಠ ವ್ಯಕ್ತಿ ಅಂದರೆ ಒಂದು ಭಾರತದ ಇತಿಹಾಸ ಪುಟದಲ್ಲಿ ತನ್ನದೇ ಆದ ರಚನೆ ಮಾಡಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಸಂದೇಶ, ಅವರು ಬರೆದಿರುವಂಥ ಸಂವಿಧಾನ ನಾವೆಲ್ಲರೂ ಗೌರವಿಸಬೇಕು. ಇಲ್ಲಿ ಬಂದಿರುವಂಥ ನನ್ನ ಅಣ್ಣ ತಮ್ಮಂದಿರು ಅವರಿಗೂ ಪ್ರಥಮವಾಗಿ ನನ್ನ ನಮನಗಳು ಹೇಳ್ತಾ, ನಂತರ ಬಾಬಾ ಸಾಹೇಬ್ ಅವರಿಗೆ ನನ್ನ ನಮನಗಳು. ಎಲ್ಲ ಇದೇ ರೀತಿಯಾಗಿ ಡಿಸೆಂಬರ್ ಆರರಂದು ಯಾವತ್ತೇ ಆಗಲಿ ಅವರು ಒಂದು ವರ್ಗಕ್ಕೆ ಸೀಮಿತರಲ್ಲ, ಇಡೀ ವಿಶ್ವಕ್ಕೆ ಸೀಮಿತರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಾನು ಅಂಬೇಡ್ಕರ್ ಜಿ ಅವರಿಗೆ ಎಷ್ಟು ನಾವು ನಮನಗಳು ಹೇಳ್ತೀವೋ, ಎಷ್ಟು ನಾವು ಇದು ಹೇಳ್ತೀವೋ ಸಾಲದು. ಇದೇನೇ ಮುಂದಿನ ಡಿಸೆಂಬರ್ ಆರು ಏನು ಬರ್ತದೋ ಮುಂದಿನ ಪೀಳಿಗೆಗೆ ನೋಡಪ್ಪ, ಅಂಬೇಡ್ಕರ್ ಜಿ ಅವರು ಏನು ಇವತ್ತಿದ್ದಾರೋ ಅದೇ ಥರ ಮುಂದಿನ ಮುಂದಕ್ಕೂ ಹೋಗ್ತಾ ಇರಬೇಕು. ಇದು ಒಂದಿನ ನಿರಂತರ ನೀರಲ್ಲ, ಇದು ಹರಿದು ಹೋಗ್ತಾ ಇರುವಂಥ ಅಷ್ಟು ದೊಡ್ಡ ಮೇಧಾವಿಗಳು ಅವರಿಗೆಲ್ಲರಿಗೂ ನಮ್ಮೆಲ್ಲರೂ ಇಲ್ಲಿ ಎಲ್ಲಿ ಬಂದು ಸೇರಿದ ಎಲ್ಲರೂ ಪುಷ್ಪಮಾಲೆ ಹಚ್ಚಿ ಅವ್ರಿಗೆಲ್ರಿಗೂ ಒಂದೊಂದು ಮತ್ತೊಂದು ಸಲ ನಮನಗಳು ಹೇಳ್ತಾ ಇದ್ದೀವಿ.
ನಮ್ಮ ಅಸ್ಪೃಶ್ಯರ ಬದುಕು ಯಾವ ರೀತಿ ಇತ್ತಂತಂದ್ರೆ, ನಾವು ಈ ನಾಯಿ, ಬೆಕ್ಕು ಇವುಗಳಿಗಿಂತ ತುಂಬಾ ಹೀನ ಸ್ಥಿತಿಯಲ್ಲಿ ಬರ್ ಬದುಕ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ದಿಕ್ಕು ತೋಚದೆ ಇರ್ತಕ್ಕಂಥ ಹೀನ ಪದ್ಧತಿಯ ಅವಾಗ ಅನುಭವಿಸ್ತಾ ಇದ್ರು. ಆಗ ಮಹಾರಾಷ್ಟ್ರದ ಅಂಬೇವಾಡಿ ಎಂಬ ಗ್ರಾಮದಲ್ಲಿ ಒಬ್ಬ ನಮ್ಗೆ ಸೂರ್ಯನೇ ಅಂತ ಅನ್ಕೋಬಹುದು. ಒಬ್ಬ ಸೂರ್ಯ, ಒಬ್ಬ ಜ್ಞಾನಿ ಹುಟ್ಟುತ್ತಾರೆ. ಅವರೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ಅವರ ಮಗನಾಗಿ, ಹದ್ನಾಲ್ಕನೇ ಮಗನಾಗಿ ಹುಟ್ಟುತ್ತಾರೆ. ಅವರು ಹುಟ್ಟಿ ಅವರು ಕೂಡ ಅಸ್ಪೃಶ್ಯತೆಯಲ್ಲಿ ಸುಮಾರು ಕಷ್ಟಗಳನ್ನು ಅನುಭವಿಸಿ ಇದಕ್ಕೇನಾದ್ರೂ ಒಂದು ಪರ್ಯಾಯವನ್ನು ಹುಡುಕ್ಬೇಕು ಅಂತೇಳಿ ಬಾಬಾ ಸಾಹೇಬರು ಚೆನ್ನಾಗಿ ಒಂದು ವಿದ್ಯಾಭ್ಯಾಸವನ್ನು ಕೂಡ ತುಂಬಾ ಕಷ್ಟಗಳಿಂದ ಅಸ್ಪೃಶ್ಯತೆಯಿಂದ ಓದಿ ಮುಂದೆ ಬಂದು ಅವರು ನಮ್ಮ ಎಲ್ಲ ಹಕ್ಕುಗಳಿಗಾಗಿ, ನೀರಿಗಾಗಿ, ಬೆಳಕಿಗಾಗಿ, ಮತ್ತೆ ಸಮಾನತೆಗಾಗಿ, ಮಹಿಳೆಯರಿಗಾಗಿ, ಓಟಿಗಾಗಿ ಎಲ್ಲ ನಮ್ಮ ಸವಲತ್ತುಗಳ ನಮ್ಮ ಈ ಸವಲತ್ತುಗಳನ್ನ ಕಲ್ಪಿಸಿಕೊಟ್ಟು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನವೆಂಬರ್ ಡಿಸೆಂಬರ್ ಆರನೇ ತಾರೀಕು ನಮ್ಮ ನಮ್ಮನ್ನೆಲ್ಲ ಅಗಲಿ ಅವರು ಸೂರ್ಯ ಮುಳುಗಿದ್ದಾನೆ ಅಂತಾನೆ ಅನ್ಕೋಬಹುದು ನಾವೆಲ್ಲ.
ಡಿಸೆಂಬರ್ ಆರು ನಮ್ಮನ್ನ ಅಗಲಿರ್ತಾರೆ.
ನಮ್ಗೆ ಇವತ್ತು ಮಾತಾಡೋದಕ್ಕೆ ಒಂಥರ ದುಃಖ. ಯಾಕಂತಂದ್ರೆ ಇಷ್ಟೊಂದು ನಮ್ಮ ನಮ್ಗೆ ಇಷ್ಟೊಂದು ಸೌಕರ್ಯ ಕೊಟ್ಟು ಅವ್ರ ಮಕ್ಕಳನ್ನೆಲ್ಲ ನಮಗೋಸ್ಕರ ತ್ಯಾಗ ಮಾಡಿ, ಹೆಂಡತಿ ಕೂಡ ಹೆಂಡತಿಯನ್ನು ಕೂಡ ಸುಖ ಸಂಸಾರ ಇವೆಲ್ಲ ಬಿಟ್ಟು ಅವರು ನಮಗೋಸ್ಕರ ಹೋರಾಟ ಮಾಡಿ ಇವತ್ತು ನಮ್ಮನ್ನ ಅಗಲಿದ್ದಾರೆ ಅಂತಂದ್ರೆ ನಮ್ಗೆ ಎಷ್ಟು ದುಃಖ ಆಗುತ್ತೆ ಅಂತಂದ್ರೆ ಹೇಳ್ಕೊಳ್ಳೋದಕ್ಕೆ ಕೂಡ ನಾವು ಮಾತಾಡೋದಕ್ಕೆ ಮಾತು ಬರ್ತಾ ಇಲ್ಲ, ಆ ರೀತಿ ಆಗಿದೆ. ಆದ್ರಿಂದ ನಾವು ಇವತ್ತು ತುಂಬಾ ಅವರನ್ನ ಅಗಲಿರೋದಕ್ಕೆ ನಾವು ತುಂಬಾ ನೊಂದ್ಕೊಂಡಿದ್ದೀವಿ. ಇಂಥವ್ರು ಇನ್ನು ಯಾರು ಇಡೀ ಇನ್ನು ಮುಂದೆ ಯಾರು ಇಂಥವ್ರು ಬರೋದೇ ಇಲ್ಲ ಅಂತ ನಮ್ಮ ಎಲ್ಲ ಒಂದು ನಮ್ಮ ಅಭಿಪ್ರಾಯ. ಇಂಥವ್ರಿಗೆ ನಾವು ಇವತ್ತಿನ ದಿನ ನಮ್ಮ ಸಲ್ಲಿಸಿ ಅವರಿಗೆ ಕೋಟಿ ಕೋಟಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ ಬಂಧುಗಳೇ.
ನನ್ನ ಹೆಸರು ಕೆಂಚಪ್ಪ ಅಂತ, ಬಡನಾಕ್ನಳ್ಳಿ. ನಾವು ಚಲವಾದಿ ಮಹಾಸಭಾದಲ್ಲಿ ಗೌರವಾಧ್ಯಕ್ಷ ಕೆಲಸ ಮಾಡ್ತಾ ಇದ್ವಿ. ಈ ದಿನ ಬಾಬಾ ಸಾಹೇಬರವರ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡಿಕೊಂಡು ಕೆ ಜಿ ಎಫ್ಗೆ ಹೋಗಿದ್ವಿ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಂದು ಬೇತ್ಮಂಗಲದ ಆಚರಣೆ ಮಾಡ್ಬೇಕಂತ ಮಾತಾಡ್ಕೊಂಡು ಇಲ್ಲಿ ಕೂಡ ಆಚರಣೆ ಮಾಡ್ಬೇಕಂತ ಬಂದ್ವಿ. ಈಗ ಬಾಬಾ ಸಾಹೇಬರು ಜೀವನದಲ್ಲಿ ಇಲ್ಲದ ಇದ್ರು ಕೂಡ ಅವರ ಒಂದು ಪ್ರತಿಮೆಗಳು ಎಲ್ಲಿ ನೋಡು ದೇಶಾದ್ಯಂತ ದೇಶಾದ್ಯಂತ ಅಲ್ಲ, ಹೊರ ದೇಶಗಳಲ್ಲಿ ಕೂಡ ಹೊರದೇಶಗಳಲ್ಲಿ ಕೂಡ ರಾರಾಜಿಸ್ತಾ ಇದೆ. ಆ ಮಹಾನ್ ಭಾವರಿಗೆ ದಿನನಿತ್ಯ ಪೂಜೆನೆ. ದಿನನಿತ್ಯ ಅಂದ್ರೆ ದಿನಕ್ಕೆ ಅದು ಎಷ್ಟು ನೂರಾರು ಬೀಳ್ತಾವ ಹೇಳಕ್ ಸಾಧ್ಯ ಇಲ್ಲ. ಅಂತ ಒಂದು ಮಹಾನ್ ಭಾವರ ಪರಿವಾರ ದಿನವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ವಿ ಮಾಡ್ತಾ ಇದ್ವಿ ಇವತ್ತು ಆ ಮಹಾನ್ ಭಾವನ ಪ್ರತಿಮೆಗಳು ವಿಶ್ವದಾದ್ಯಂತ, ದೇಶಾದ್ಯಂತ, ಪ್ರಪಂಚದಲ್ಲೇ ಬೆಳಕು ಕಾಣ್ತಕ್ಕಂಥ ದಿನ ಇವತ್ತು ಇದೆ, ಬೆಳಕು ಕೊಡ್ತಾ ಇದೆ. ಯಾವ ಇಲ್ಲದೆ ಇದ್ರೆ ನಾವು ಈ ದಿವಸ ಇಷ್ಟು ಮರ ನಿಂತ್ಕೊಳಕ್ ಆಗ್ತಾ ಇರಲಿಲ್ಲ, ಓಡಾಡಕ್ ಆಗ್ತಾ ಇರಲಿಲ್ಲ. ಅವ್ರ ಒಂದು ಗುರಿ ಏನ್ ಹೇಳ್ತಾ ಇದ್ರು ಅಂದ್ರೆ, ನೀವು ಫಸ್ಟ್ ವಿದ್ಯಾವಂತರಾಗ್ಬೇಕು, ಗುಲಾಮರಾಗ್ಬೇಡಿ ಅಂತ ಹೇಳ್ತಾ ಇದ್ರು. ಹೆಣ್ಣು ಮಕ್ಕಳಿಗೂ ಅಷ್ಟೇ, ನಿಮ್ಮ ಹಕ್ಕು ನಿಮ್ಗೆ ಬರ್ಬೇಕಾದ್ರೆ ನೀವು ಓದಬೇಕು, ಒಳ್ಳೆ ಉದ್ಯೋಗಕ್ಕೆ ಸೇರ್ಬೇಕು ಅಂತ ಹೇಳಿದ್ರು. ನಮಗೆ ವಿದ್ಯೆ, ನಮಗೆ ಚುನಾವಣೆಯಲ್ಲಿ ವೋಟ್ ಹಾಕುವ ಒಂದು ಶಕ್ತಿನ ಪಡೆದುಕೊಟ್ಟಂತ ಮಹಾನ್ ಭಾವರು ಯಾರಾದ್ರೂ ಇದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಇಡೀ ಪ್ರಪಂಚಕ್ಕೆ ಬೆಳಕು ಕೊಡ್ತಕ್ಕಂಥ ಸೂರ್ಯ ಅಂತ ಹೇಳ್ಬೋದು. ಆ ಸೂರ್ಯ ಇವತ್ತು ಹಗಲು ಸೂರ್ಯ, ರಾತ್ರಿ ಚಂದ್ರ ಅಂತ ಬೆಳಕು ಕೊಟ್ಕೊಂಡು ಅವರ ಜೀವನವನ್ನೇ ಮುಡುಪಾಗಿಟ್ಟು ಈ ದೇಶವನ್ನಿರ್ತಕ್ಕಂಥ ಪ್ರಜೆಗಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕಂತೇಳಿ ತನ್ನ ಸಂಸಾರದಲ್ಲಿ ಎಷ್ಟೇ ಕಷ್ಟವಿದ್ರು ಕೂಡ ದೇಶವನ್ನು ಬಿಟ್ಟು ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ನಾವೆಲ್ಲ ಈ ರೀತಿ ನಿಲ್ಲಬೇಕಾದ್ರೆ ಅಂತ ಮೂಲಕ ಮಹಾಪುರುಷರನ್ನ ನಾವು ಎಂದು ತಿಳ್ಕೋಬೇಕಾಗ್ತಾ ಇದೆ. ಅವರೇ ಇಲ್ಲ ಅಂತಾರೆ ಇವತ್ತು ನಮ್ಮನ್ನು ಯಾರು ಓಡಾಡೋಕೆ ಬಿಡ್ತಾ ಇಲ್ಲ, ಕುಡ್ಕೊಳ್ಳೋಕೆ ಬಿಡ್ತಾ ಇಲ್ಲ, ಇಷ್ಟು ನಾವು ಶಿವ ಇಡೋಕೆ ಬಿಡ್ತಾ ಇಲ್ಲ. ಇವತ್ತು ಆ ಮಹಾನ್ ಭಾವರು ಇವ್ರು ಇವತ್ತು ನಮ್ಮಲ್ಲೇ ಇದ್ದಾರೆ. ನಮ್ಮನ್ನು ಬಿಟ್ಟು ಹೋಗಿದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಶತ್ರುಗಳು ಎಷ್ಟೋ ಜನ ಇದ್ದಾರೆ, ಅವರೇ ನಮ್ಮನ್ನು ಇದು ಮಾಡ್ಬಿಡ್ತಾ ಇದ್ದಾರೆ. ಆದ್ರಿಂದ ನಾವು ಈ ದಿವಸ ಆ ಮಹಾನ್ ಭಾವರು ನಮ್ಮ ಕಣ್ಮೇಲೆ ಇಲ್ಲದೇ ಇದ್ರು ಕೂಡ ಅವರ ಒಂದು ಜೀವ ಎಲ್ಲರಲ್ಲೂ ಕಣ್ ಕಾಣ್ತಾ ಇದೆ. ಎಲ್ಲರ ಬಾಯಲ್ಲಿ ಆ ಮಹಾನ್ ಭಾವರ ಹೆಸರು ಬರ್ಬೇಕಾದ್ರೆ ಅವ್ರು ನಮ್ಮ ಜೀವನದಲ್ಲಿ ಜೀವಂತವಾಗಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಬೋದು, ಹೇಳ್ಬೋದು. ಅದನ್ನು ಹೇಳ್ಬಿಟ್ಟು ನಾನು ಈ ಮಾತನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಜೈ ಭೀಮ್.